ನಮಸ್ತೆ ಗೆಳೆಯರೇ. ಕಮಂಡಲ ಗಣಪತಿ ದೇವಸ್ಥಾನವು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಕೆಸವೆ ಗ್ರಾಮದಲ್ಲಿದೆ. ಹಿಂದಿನ ಕಾಲದಲ್ಲಿ ತಪ್ಪು ಮಾಡಿದವರನ್ನು ಕೊಪ್ಪಕ್ಕೆ ಹಾಕು ಎಂಬ ಮಾತು ಇತ್ತು. ಅಂದರೆ ಇಲ್ಲಿಯ ದಟ್ಟ ಕಾಡಿಗೆ ಜನರು ಹೆದರುತ್ತಿದ್ದರು. ಅಂತಹ ದಟ್ಟ ಕಾನನದಲ್ಲಿ ಇರುವ ಕಮಂಡಲ ಗಣಪತಿ ದೇವಸ್ಥಾನವು ಸುತ್ತಮುತ್ತಲಿನ ಜನರಿಗೆ ಆರಾಧ್ಯ ದೈವವಾಗಿದೆ. ಇಲ್ಲಿನ ವಿಶೇಷವೇನೆಂದರೆ ಇಲ್ಲಿ ಗಣಪತಿ ವಿಗ್ರಹದ ಮುಂಭಾಗದಲ್ಲಿ ಇರುವ ಒಂದು ಸಣ್ಣ ಒಳಕಲ್ಲಿನಿಂದ ನೈಸರ್ಗಿಕವಾಗಿ ನೀರು ಹೊರಬರುತ್ತದೆ. ಈ ನೀರು ವರ್ಷದ ಎಲ್ಲ ಕಾಲದಲ್ಲೂ ಬರುತ್ತದೆ. ಸ್ಥಳೀಯರ ಪ್ರಕಾರ ಈ ನೀರನ್ನು ಸೇವಿಸಿದರೆ ಹಲವಾರು ರೋಗಗಳು ನಿವಾರಣೆಯಾಗುತ್ತವೆ. ಕೊಪ್ಪದಿಂದ ಮೃಗವಧೆ ಕಡೆಗೆ ಹೋಗುವ ಟಾರು ರಸ್ತೆಯಲ್ಲಿ ಸುಮಾರು 3 ಕಿಲೋಮೀಟರ್ ಕ್ರಮಿಸಿ ಬಲಕ್ಕೆ ತಿರುಗಿ ಸುಮಾರು 1 ಕಿಲೋಮೀಟರ್ ಚಲಿಸಿದರೆ ಈ ದೇವಸ್ಥಾನವನ್ನು ತಲುಪಬಹುದು. ಇಲ್ಲಿಗೆ ಸಮೀಪದಲ್ಲಿರುವ ಇತರೆ ಪ್ರವಾಸಿ ಸ್ಥಳಗಳೆಂದರೆ ಮುಸುರೆ ಹಳ್ಳ, ಕೆಸವೆ ಜಲಪಾತ ಮತ್ತು ಮೃಗವಧೆ. ಸ್ಥಳೀಯರ ಪ್ರಕಾರ ಮುಸುರೆ ಹಳ್ಳದಲ್ಲಿ ಸೀತೆಯು ವನವಾಸದ ಸಮಯದಲ್ಲಿ ಈ ಹಳ್ಳದಲ್ಲಿ ಅಡುಗೆ ಮಾಡಿದ ಪಾತ್ರೆಗಳನ್ನು ತೊಳೆದಿದ್ದರಿಂದ ಈ ಹೆಸರು ಬಂದಿದೆ. ಇದು ಕೊಪ್ಪದಿಂದ ಮೃಗವಧೆ ಕಡೆಗೆ ಹೋಗುವಾಗ 2 ಕಿಲೋಮೀಟರ್ ನಂತರ ಸಿಗುತ್ತದೆ. ಕೆಸವೆ ಜಲಪಾತವು ಸುಮಾರು 30 ಅಡಿಗಳಷ್ಟು ಎತ್ತರವಿದೆ. ಕೆಸವೆ ಗ್ರಾಮದ ಸರಕಾರಿ ಶಾಲೆಯ ನಂತರ ಬರುವ ಚಂದ್ರಶೇಖರ ಅವರ ಮನೆ ಬಲಭಾಗದ ಹಿಂಭಾಗದಲ್ಲಿ ಕಾಡಿನಲ್ಲಿ ಸುಮಾರು 5 ನಿಮಿಷ ನಡೆದರೆ ಸಿಗುತ್ತದೆ. ಇಲ್ಲಿಗೆ ಹೋಗಲು ಸ್ಥಳೀಯರ ಮಾರ್ಗದರ್ಶನ ಬೇಕು. ಮೃಗವಧೆಯು ಕೊಪ್ಪದಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಇತಿಹಾಸದ ಪ್ರಕಾರ ರಾಮನು ಮಾಯಾ ಜಿಂಕೆಯನ್ನು ಕೊಂದಿದ್ದು ಇಲ್ಲಿಯೇ. ಇಲ್ಲಿಂದ ಮುಂದಕ್ಕೆ ತೀರ್ಥಹಳ್ಳಿಗೆ ಹೋಗಬಹುದು. ನಂತರ ಬ್ರಾಹ್ಮಿ ನದಿಯ ಜನ್ಮಸ್ಥಳ. ದೇವಲೋಕದಲ್ಲಿ ಪಾರ್ವತಿ ದೇವಿಗೆ ಶನಿದೋಷ ಬಂದಾಗ ಅವಳು ಭೂಲೋಕಕ್ಕೆ ಪ್ರಯಾಣ ಬೆಳೆಸಿದಳು ಮತ್ತು ಮೃಗವಧೆ ಎಂಬ ಸ್ಥಳದಲ್ಲಿ ತಪಸ್ಸು ಮಾಡಿದಳು. ಈ ಸ್ಥಳದಲ್ಲಿ ಶ್ರೀ ಅಗಸ್ತ್ಯ ಮಹರ್ಷಿಯ ಆಶ್ರಮದ ಬಗ್ಗೆ ತಿಳಿದಾಗ ಅವಳು ಭೇಟಿ ನೀಡಲು ನಿರ್ಧರಿಸುತ್ತಾಳೆ. ಅವಳು ತನ್ನ ಧ್ಯಾನವನ್ನು ಪ್ರಾರಂಭಿಸಿದಾಗ ಅವಳು ಗಣೇಶನನ್ನು ಪ್ರತಿಷ್ಠಾಪಿಸುತ್ತಾಳೆ. ನಂತರ ಅವಳು ಶನಿದೋಷವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತಾಳೆ. ಪಾರ್ವತಿ ದೇವಿಯ ಸಮರ್ಪಣೆಯು ಬ್ರಹ್ಮದೇವರಿಗೆ ಸಂತೋಷವಾಯಿತು. ಭಗವಾನ್ ಬ್ರಹ್ಮನು ಭೂಮಿಗೆ ಇಳಿದನು ಮತ್ತು ತನ್ನ ಕಮಂಡಲದಿಂದ ನೀರನ್ನು ಚಿಮುಕಿಸಿದನು. ಅಲ್ಲಿ ಪಾರ್ವತಿ ದೇವಿಗೆ ಸ್ನಾನ ಮಾಡಲು ಅಗತ್ಯವಾದ ನೀರನ್ನು ಒದಗಿಸಿದನು.
ಆ ಚಿಮುಕಿಸಿದ ನೀರು ಬ್ರಾಹ್ಮಿ ನದಿಯಾಗಿ ಮಾರ್ಪಟ್ಟಿತು. ಬ್ರಾಹ್ಮಿ ನದಿಯ ಹುಟ್ಟಿನಿಂದಾಗಿ ಈ ದೇವಾಲಯಕ್ಕೆ ಕಮಂಡಲ ಗಣಪತಿ ದೇವಾಲಯ ಎಂದು ಹೆಸರು ಬಂದಿದೆ. ಗಣಪತಿಯ ಪ್ರತಿಮೆಯ ಪಾದಗಳ ಕೆಳಗೆ 8 ದಳಗಳ ಹೂವಿನ ಆಕಾರದಲ್ಲಿ ಕೆತ್ತಲಾದ ಪವಿತ್ರ ಬಂಡೆಯ ಮಧ್ಯದಲ್ಲಿ ಬ್ರಾಹ್ಮಿ ನದಿಯು ವರ್ಷವಿಡೀ ಪ್ರತಿದಿನ ಹರಿಯುತ್ತದೆ. 1000 ವರ್ಷಗಳಷ್ಟು ಹಳೆಯದಾದ ದೇವಾಲಯ. ಒಮ್ಮೆ ದೇವಸ್ಥಾನಕ್ಕೆ ಬೆಂಕಿ ಬಿದ್ದಾಗ ಹಳೆಯ ವಿಗ್ರಹದ ಕೈ ಮತ್ತು ಕಿವಿಗೆ ಹಾನಿಯಾಗಿದೆ. ಆಗ ಜನರು ಹೊಚ್ಚ ಹೊಸ ಗಣೇಶನ ವಿಗ್ರಹವನ್ನು ರಚಿಸಲು ಯೋಚಿಸಿದರು. ಕಾರ್ಕಳದ ಶ್ರೀ ಗೋಪಾಲಕೃಷ್ಣ ಶೆಣೈ ಅವರ ಶಿಷ್ಯರಾದ ಶ್ರೀ ಶ್ಯಾಮರಾಯ ಆಚಾರ್ಯರು ನೂತನ ಮೂರ್ತಿಯನ್ನು ರಚಿಸಿದ್ದಾರೆ. ಹಿಂದಿನ ವಿಗ್ರಹವನ್ನು ನೋಡಿದ ನಂತರ ಶಿಲ್ಪಶಾಸ್ತ್ರದ ಬಗ್ಗೆ ಅವರ ಜ್ಞಾನದ ಆಧಾರದ ಮೇಲೆ ಅವರು 1000 ವರ್ಷಗಳಷ್ಟು ಹಳೆಯದು ಎಂದು ಹೇಳಿದರು. ಇದರ ಜೊತೆಗೆ 1926ರಲ್ಲಿ ಬ್ರಿಟಿಷ್ ಸರ್ಕಾರವು ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ₹1.56 ದೇಣಿಗೆಯಾಗಿ ನೀಡಿತು. ತಾಲೂಕು ಕಚೇರಿಯಲ್ಲಿರುವ ನೋಂದಾವಣಿ ಈ ನಮೂದನ್ನು ಹೊಂದಿದೆ. ಈ ಎಲ್ಲಾ ದಾಖಲೆಗಳು ಈ ದೇವಾಲಯದ ಎಷ್ಟು ಹಳೆಯದು. ಶನಿದೇವನ ತೊಂದರೆಗಳನ್ನು ಪರಿಹರಿಸಲು ಪಾರ್ವತಿ ದೇವಿಯು ಇಲ್ಲಿ ಗಣೇಶನನ್ನು ಸ್ಥಾಪಿಸಿದರು. ದಂತಕಥೆಯ ಪ್ರಕಾರ ಗಣೇಶನು ಶಕ್ತಿಶಾಲಿ ಮತ್ತು ಆಶೀರ್ವಾದದೊಂದಿಗೆ ತನ್ನ ಭಕ್ತರ ಪ್ರಾರ್ಥನೆಗಳನ್ನು ಪೂರೈಸುತ್ತಾನೆ. ಈಗಿನ ಗಣೇಶನ ಮೂರ್ತಿಯನ್ನು ಹಿಂದಿನ ಗಾತ್ರದಂತೆಯೇ ಕೆತ್ತಲಾಗಿದೆ. ಪ್ರಸ್ತುತ ವಿಗ್ರಹದ ಮೇಲಿರುವ ಒಂದು ಕೈ ಮೋದಕವನ್ನು ಹಿಡಿದಿದ್ದರೆ ಇನ್ನೊಂದು ಅಭಯ ಹಸ್ತವನ್ನು ಹೊಂದಿದೆ. ಹೆಚ್ಚುವರಿಯಾಗಿ ಇದು ಸುಖಾಸನ ಸ್ಥಾನದಲ್ಲಿ ವಿಶ್ರಮಿಸುವ ಭಗವಾನ್ ಗಣೇಶನ ಪ್ರಾತಿನಿಧ್ಯವಾಗಿದೆ. ಗಣಪತಿಯು ಪಾರ್ವತಿ ದೇವಿಯ ಶನಿದೋಷವನ್ನು ಬಿಡುಗಡೆ ಮಾಡಿದ ನಂತರ ಶನಿದೋಷವನ್ನು ತೊಡೆದುಹಾಕಲು ಶನಿದೋಷವನ್ನು ಹೊಂದಿರುವ ಅನೇಕ ಭಕ್ತರು ಇಲ್ಲಿಗೆ ಬರುತ್ತಾರೆ. ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಪೂಜೆಯ ನಂತರ ದೇವಾಲಯವನ್ನು ಮುಚ್ಚದಿದ್ದರೆ, ಆದಾಗ್ಯೂ ಸಂಕಷ್ಟಿಯ ದಿನದಂದು ಒಂದು ನಿರ್ದಿಷ್ಟ ರಾತ್ರಿ ಪೂಜೆ ಇದೆ. ಗಣೇಶನಿಗೆ ಸಮರ್ಪಿತವಾದ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಪ್ರತಿ ತಿಂಗಳ ವಿಶೇಷ ದಿನ. ಹೆಚ್ಚುವರಿಯಾಗಿ ಗಣೇಶ ಚತುರ್ಥಿಯಂದು ಪೂಜೆ ಮಾಡಲು ನೂರಾರು ಭಕ್ತರು ಇಲ್ಲಿ ಸೇರುತ್ತಾರೆ. ದೇವಾಲಯದ ಮುಂದೆ ಪವಿತ್ರ ಕೊಳ. ಒಂದು ಹೊರಹರಿವಿನ ಮೂಲಕ ಗರ್ಭಗುಡಿಯಲ್ಲಿ ಹುಟ್ಟುವ ಬ್ರಾಹ್ಮಿ ನದಿಯಿಂದ ಹರಿದು ದೇವಾಲಯದ ಮುಂಭಾಗದಲ್ಲಿರುವ ಕೊಳಕ್ಕೆ ತೀರ್ಥವಾಗಿ ಖಾಲಿಯಾಗಿದೆ. ಅನೇಕ ಭಕ್ತರು ಇಲ್ಲಿಗೆ ಬರುತ್ತಾರೆ ಎಂದು ಹೇಳಿದರು. ತೀರ್ಥದಲ್ಲಿ ಸ್ನಾನ ಮಾಡಿ ನಂತರ ಶನಿದೋಷವು ನಿವಾರಣೆಯಾಗುತ್ತದೆ ಎಂದು ಭರವಸೆಯಲ್ಲಿ ದೇವರನ್ನು ಪೂಜೆ ಮಾಡುತ್ತಾರೆ. ಹೆಚ್ಚುವರಿಯಾಗಿ ಗಣಪತಿಯು ಶಿಕ್ಷಣದೊಂದಿಗೆ ಯಶಸ್ಸನ್ನು ಹೊಂದಿದ್ದು, ಶಿಕ್ಷಣದಲ್ಲಿ ಕಷ್ಟದಲ್ಲಿದ್ದ ಮಕ್ಕಳು 21 ದಿನಗಳ ಕಾಲ ಈ ತೀರ್ಥವನ್ನು ಸೇವಿಸುವ ಮೂಲಕ ಪಡೆದಿದ್ದಾರೆ. ದೇವಾಲಯದ ಆವರಣದ ಹತ್ತಿರ ಯಾವುದೇ ನೀರಿನ ಮೂಲವಿಲ್ಲ ಎಂದು ಪರಿಗಣಿಸಿ ಇಲ್ಲಿ ಬ್ರಾಹ್ಮಿ ನದಿ ಹರಿಯುತ್ತಿರುವುದು ಆಶ್ಚರ್ಯಕರವಾಗಿದೆ. ಒಟ್ಟಾರೆಯಾಗಿ ಶ್ರೀ ಕಮಂಡಲ ಗಣಪತಿ ದೇವಾಲಯವು ಪ್ರಕೃತಿಯಿಂದ ಸುತ್ತುವರಿದ ಸುಂದರ ಮತ್ತು ಪ್ರಶಾಂತ ಸ್ಥಳವಾಗಿದೆ.
ನಾವು ಇಲ್ಲಿಗೆ ಹೋಗಲು ಸಾಕಷ್ಟು ಉತ್ಸುಕರಾಗಿದ್ದೇವೆ. ನೀವು ಎಂದಾದರೂ ಚಿಕ್ಕಮಗಳೂರಿಗೆ ಪ್ರಯಾಣಿಸುತ್ತಿದ್ದರೆ ಈ ಸ್ಥಳದಲ್ಲಿ ನಿಲ್ಲಿಸುವುದನ್ನು ಮತ್ತು ದೇವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ. ಧನ್ಯವಾದಗಳು. MALNAD SHIVA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.